ಅಜ್ಜರೆಯೋಳ್ ಸಿಲುಕಿದ ಅನಾಥರಂ ರಕ್ಷಿಸು, ಮಿತ್ರರಿಗಿಂಬುಗೈ, ನಂಬಿದವರಿಗೆ ಎರೆಗಟ್ಟಾಗಿರು, ಶಿಷ್ಟರಂ ಪೊರೆ ಅಂತ ತಾಯಿ ಹಾಲು ಹಾಲು ಕುಡಿಯುವಂಥ ಚಿಕ್ಕ ಮಗುಗೆ ಪಾಠವನ್ನು ಮಾಡ್ತಾಳೆ. ಅಂತ ನೀತಿ ಪಾಠವನ್ನು ಕೇಳಿ ಬೆಳೆದಂಥ ಕನ್ನಡಿಗರು ನಾವೆಲ್ಲರೂ ಕೂಡ ಮಕ್ಕಳು. ಅವತ್ತಿನ ಕಾಲಕ್ಕೆ ಕೆರೆ ಕಟ್ಸೋದು, ಬಾವಿ ತೋಡ್ಸೋದು ಅಂದ್ರೆ ಜನೋಪಕಾರಿ ಕೆಲಸವನ್ನು ಮಾಡುವಂಥದ್ದು ಅಂತ ಅರ್ಥ. ಯಾವ ಮನುಷ್ಯ ಜೀವನದಲ್ಲಿ ಅತಿ ಹೆಚ್ಚು ಸುಖವನ್ನು ಕಂಡಿದ್ದಾನೆ, ಹೆಚ್ಚು ನೆಮ್ಮದಿ ಮತ್ತು ಸಾರ್ಥಕತೆಯನ್ನು ಕಂಡಿದ್ದಾನೆ ಅಂದ್ರೆ ಯಾರು ತನಗಲ್ಲದೆ ಬೇರೆಯವ್ರಿಗೋಸ್ಕರ ಬದುಕ್ತಾನೆ, ಯಾವ ವ್ಯಕ್ತಿ ಬೇರೆಯವರ ಮುಖದಲ್ಲಿ ನಗುವನ್ನು ಕಾಣ್ತಾನೆ, ಯಾವ ವ್ಯಕ್ತಿ ಬೇರೆಯವರ ಮುಖದಲ್ಲಿ ಸಾರ್ಥಕತೆಯನ್ನು ತರ್ತಾನೆ, ಅವನ ಬದುಕು ನಿಜವಾದ ಸಾರ್ಥಕವಾದ ಬದುಕು, ಅವನದು ನಿಜವಾದ ಸಂತೋಷವಾದ ಬದುಕು. ಯಾವುದೇ ಮಹನೀಯರನ್ನ ತೆಗೆದುಕೊಳ್ಳಿ, ಗಾಂಧೀಜಿಯವರು, ಅಂಬೇಡ್ಕರ್ ಅವರು, ಅವ್ರ ಹತ್ರ ಎಷ್ಟು ಆಸ್ತಿ ಇತ್ತು ಅಂತ ನಾವು ಯಾರು ನೆನೆಸ್ಕೊಳ್ಳೋದಿಲ್ಲ ಇವತ್ತು, ಹೌದಲ್ವಾ? ಅವರು ಈ ಸಮಾಜಕ್ಕೆ ಎಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ನಾವು ಇವತ್ತು ನೆನೆಸ್ಕೋತೀವಿ. ಒಂದು ಏನೋ ಶಾಲೆಗೆ ಹೋಗ್ತಾ ಇದ್ದೀರಿ ನೀವೆಲ್ಲ, ಬಸ್ಸು ತಡವಾಗಿ ಬರುತ್ತೆ ಅಂತ ಅನ್ಕೊಳ್ಳಿ, ಅಥವಾ ಡೈಲಿ ಅರ್ಧ ಗಂಟೆ ಬಸ್ ಬರ್ತದೆ, ಅಥವಾ ಯಾವುದೋ ಶಾಲೆ ನಿಮಗೆ ಕ್ಲಾಸು ಚೆನ್ನಾಗಿ ನಡೀತಾ ಇಲ್ಲ, ನಿಮ್ಮೂರಿಗೆ ಎಲ್ಲೋ ಒಂದು ಕಡೆ ನೀರು ಬರ್ತಾ ಇಲ್ಲ ಸರಿಯಾಗಿ, ಇನ್ನೇನೋ ಸಮಸ್ಯೆಗಳು, ಒಂದಷ್ಟು ಸಮಸ್ಯೆಗಳಂತೂ ಇದೆ, ಎಲ್ಲೋ ರಸ್ತೆಯಲ್ಲಿ ಗುಂಡಿ ಬಿದ್ದಿದೆ ನಿಮ್ಗೆ, ಹೌದಲ್ಲಪ್ಪ? ಇಷ್ಟು ಜನ ವಿದ್ಯಾರ್ಥಿಗಳಲ್ಲಿ ಯಾರಾದರೂ ಒಬ್ಬರೇ ಒಬ್ಬರು, ಸರ್ ನಾನು ಒಂದು ಹೋರಾಟದಲ್ಲಿ ಭಾಗವಹಿಸಿದ್ದೀನಿ ಸರ್, ನನಗೆ ನ್ಯಾಯ ಬೇಕು ಅಂತ ನಾನು ಹಕ್ಕೊತ್ತಾಯ ಮಾಡಿದ್ದೀನಿ, ಒಬ್ಬರಾರಿದ್ರೆ ಕೈ ಎತ್ತಿ, ಖಂಡಿತ ಅಭಿನಂದಿಸ್ತೀನಿ. ವೇದಿಕೆ ಮೇಲೆ ಕರೆದು ಜಾಸ್ತಿ ಬಹುಮಾನ ಕೊಡಲ್ಲ, ತಲಾ ನೂರು ರೂಪಾಯಿ ಕೊಡ್ತೀನಿ. ಯಾರು ಇದ್ದೀರಾ?